ಈ ಗ್ರಹಣದ ಸಮಯದಲ್ಲಿ ಏನು ಹೇಳಬೇಕು ಗೊತ್ತಾ? ಚೆನ್ನಾಗಿ ದೇವರ ಪಠಣಗಳು ಮಾಡಿ. ಯಾಕೆ ಅಂದರೆ ನಾರದ ಮಹಾಮುನಿ ಕತೆ ಹೇಳ್ತಾ ಇರ್ಬೇಕಾದ್ರೆ ಶ್ರೀಮನ್ನಾರಾಯಣ ವಿಷ್ಣು ವಾಸುದೇವೋ ಅಭಿರಕ್ಷಿತೋ ವನಮಾಲಿ ಗದೇಶಾಂಗಿ ಶಂಕಿ ಚಕ್ರಿ ಚನಂದಕ್ಕಿ ಅಂತ ಅವ್ನು ಹೇಳ್ತಾ ಇದ್ದಾಗ ಒಳಗಡೆ ವಿಶೇಷವಾಗಿ ಕೈಯಾದ ಮಗುಲು ಯಾರಿತ್ತೋ ಆ ಗರ್ಭದಲ್ಲಿರ್ತಕ್ಕಂಥ ಪ್ರಹ್ಲಾದ ಹೊಟ್ಟೆಲೇ ಕೇಳ್ಕೊಂತ ಇದ್ದ. ಅದೇ ರೀತಿಯಾಗಿರ್ತಕ್ಕಂಥದ್ರಲ್ಲಿ ಅರ್ಜುನನ ಮಗ ವಿಶೇಷವಾಗಿ ಆ ಕತೆ ನಿದ್ರೆ ಮಾಡ್ತಿದ್ರು, ಒಳಗಡೆ ಮಗು ಕೇಳಿಸ್ತಾ ಇತ್ತು. ಯಾವ್ದು ಕೇಳ್ತಿದ್ದಿದ್ದು? ಅಭಿಮನ್ಯು ವಿಶೇಷವಾಗಿರ್ತಕ್ಕಂಥ ಆ ಸೂರ್ಯ ಕೋಟೆ ಒಳಭಾಗದಲ್ಲಿ ಹೋಗ್ತಕ್ಕಂಥದ್ರಲ್ಲಿ ಕೇಳಿಸ್ಕೊಂಡ. ಇವಳು ಮಲ್ಕೊಂಡ್ಬಿಟ್ರೆ ಆಗೋಯ್ತು, ಹೊಟ್ಟೋಯ್ತು. ಅದಕ್ಕೆ ತಾಯಂದ್ರೆ ಎಚ್ಚರಿಕೆ ಅಂದರೆ ಚೆನ್ನಾಗಿ ರಾಮಾಯಣ ಓದಿ, ಮಹಾಭಾರತ ಓದಿ, ಲಲಿತಾ ಸಹಸ್ರನಾಮ ಓದಿ ಅಂತ ವಿಚಾರ. ಬಾತ್ರೂಮ್ಗೆ ಹೋಗ್ತಕ್ಕಂಥವ್ರು ಎದ್ದು ಹೋಗ್ತೀರಾ ಬರ್ತೀರಾ, ನೀರ ಹತ್ರ ಹುಷಾರು, ಗರ್ಭಿಣಿ ಸ್ತ್ರೀಯರು ಕತ್ಲು ಕೋಣೆ ಇರಬೇಕು, ಆ ಸೂರ್ಯನ ಬೆಳಕು ಒಳಗಡೆ ಬರಬಾರ್ದು, ಆ ದೃಷ್ಟಿ ಒಳಗೆ ಬರಬಾರ್ದು, ಚಂದ್ರನ ಕಾಂತಿ ಒಳಗೆ ಬರಬಾರ್ದು, ಕತ್ಲಲ್ಲಿರಿ. ಏನು ಗಂಟೆ ಏನು ಹೋಗುತ್ತೆ ನಿಮಗೆ, ಒಳಗಿರಿ. ಅದಾದ ಮೇಲೆ ನೀವು ಏನು ಕುಡಿಬೇಕು? ನೀರು ಕುಡಿಬೇಕು. ಅದಕ್ಕೇನು ಮಾಡಿ, ದರ್ಬೆ ಲಾವಂಚದ ಬೇರೆ ಹಾಕಿಟ್ಕೊಂಬಿಡಿ. ದರ್ಬೆನ ಎಷ್ಟೋ ಜನ ಪೆದ್ರು ಏನು ಮಾಡ್ತಾರೆ, ಉಪ್ಪಿನಕಾಯಿ ಚೆಲ್ಬಿಡಿ, ನೆನ್ನೆ ಸಾರು ನೀವು ಯಾಕೆ ಮಾಡ್ಕೋಬೇಕು ಜಾಸ್ತಿ? ಬೆಳಗ್ಗೆ ಇವತ್ತು ಗ್ರಹಣ ಅಂತ ಗೊತ್ತಿದೆ, ಯಾಕೆಂದರೆ ಅದನ್ನು ಯಾಕೆ ತಿನ್ನಬಾರ್ದು ಅಂದರೆ ಅದು ಅಕಸ್ಮಾತ್ ಬಿದ್ದರೆ ವಿಷವಾಗತ್ತೆ ಅಂತ ಅರ್ಥ. ಜ್ಞಾಪಕ ಇಟ್ಕೊಳ್ಳಿ, ಯಾವತ್ತು ಒಂದು ಕಹಿ ಬರುತ್ತೆ, ಒಂದು ವಿಷ ಆಗತ್ತೆ ಅಂದರೆ ಅನ್ನ ಇವತ್ತಿಟ್ಟಿದ್ದು ನಾಳೆ ಬಂಕೆ ಬರುತ್ತೆ. ಹಾಗೆ ಯಾವುದೇ ಒಂದು ವಿಶೇಷವಾಗಿ ಇರುತ್ತೆ. ಉಪ್ಪಿನಕಾಯಿಗೆ ಬರಲ್ಲ, ಯಾಕೆಂದರೆ ಒಣಮೆಣಸಿನ್ಕಾಯಿ ಹಾಕಿದ್ದಾರೆ, ಖಂಡಿತ ಬರಲ್ಲ. ಅದಕ್ಕೆ ವಿಶೇಷವಾಗಿರ್ತಕ್ಕಂಥ ಖಾರದ ಪುಡಿ ಹಾಕಿರ್ತಾರೆ, ಬರಲ್ಲ. ನೆನ್ನೆ ಚಟ್ನಿ ಮಾಡಿರ್ತಾರೆ, ಎಲ್ಲ ಬಿಸಾಕಾಗತ್ತಾ? ಅದಕ್ಕೇನು ಮಾಡಿ, ಒಂದು ಲಕ್ಷಣವಾಗಿರ್ತಕ್ಕಂಥ 4 ದರ್ಬೆ ತೊಗೊಂಡು ಫ್ರಿಡ್ಜಲ್ಲಿ ಇಟ್ಬಿಡಿ. ಎಲ್ಲ ಗೂಡುಗಳು ಬೇಳೆ ತರಕಾರಿ ಎಲ್ಲೆಲ್ಲಿ ಇಟ್ಟಿದ್ರೆ ಅಲ್ಲೆಲ್ಲ ಒಂದೊಂದು ದರ್ಬೆ ಇಟ್ಬಿಡಿ. ಹಾಲು ಅಕಸ್ಮಾತ್ ತೊಗೊಂಡಿದ್ರೆ ಆ ಪ್ಯಾಕೆಟ್ ಜಾಗದಲ್ಲಿ ದರ್ಬೆ ಇಟ್ಬಿಡಿ. ಇಷ್ಟು ಮಾಡಿಕೊಂಡ್ರೆ ಸಾಕು. ಒಂದು.
ಓಕೆ ಗುರುಗಳೇ, ಈ ಆಹಾರದ ಬಗ್ಗೆ ನಿಮ್ಮಿಂದ ಹೆಚ್ಚಿನ ಮಾಹಿತಿಯನ್ನ ಪಡ್ಕೊಳ್ತೀನಿ.
ಎರಡನೇದು
ಒಬ್ರು ಕಾಲರ್ ಇದ್ದಾರೆ. ನಮಸ್ಕಾರ, ಯಾರು ಮಾತಾಡ್ತಿರೋದು?
ಗುರುಗಳೇ, ನಾಗರಾಜ್ ಅಂತ ನನ್ನ ಹೆಸರು, ರಾಜಾಜಿನಗರದ ಧನುರಾಶಿ.
ನಾಗರಾಜ್ ಅವರ brahmanda guruji ಇದ್ದಾರೆ, ನಿಮ್ಮ ಪ್ರಶ್ನೆಯನ್ನ ಕೇಳಿ.
ಸ್ವಲ್ಪ ಸೌಂಡ್ ಕೊಡ್ರಾ.
ಹಾಂ
ಹಲೋ,
ಗುರುಗಳೇ ನಮಸ್ತೆ.
ಹಾಂ ನಮಸ್ಕಾರ. ಸೌಂಡ್ ಕೊಡ್ರ ಒಂಚೂರು ಜಾಸ್ತಿ.
ಹಾಂ ನಾಗರಾಜ್, ಧನುರಾಶಿ, ಉತ್ತರಾಡ ನಕ್ಷತ್ರ ಗುರುಗಳೇ,
ಹಾಂ ಹಾಂ, ಏನು ಮಾಡೋಣ ಈಗ ಅದಕ್ಕೆ?
ರಾಜಾಜಿನಗರ.
ಅಲ್ಲ ಗೊತ್ತಾಯ್ತು, ಧನುರ್ರಾಶಿ ಉತ್ತರ ನಕ್ಷತ್ರ ಏನಾಯ್ತು, ಏನು ಸಮಾಚಾರ?
ನಿಮ್ಮ ಪ್ರಶ್ನೆ ಏನಾರು ಇದೆಯಾ ಗ್ರಹಣದ ಬಗ್ಗೆ? ನಿಮ್ಮ ಪ್ರಶ್ನೆ ಏನಾರು ಇದೆಯಾ ಅಂತ?
ಹೇಗಿದೆ ಅಂತ ತಿಳ್ಕೊಳ್ಳೋಣ ಅಂತ ಗುರುಗಳೇ ಅಷ್ಟೇ. ಮನೇಲಿ ನನ್ನ ಮಗಳಿಗೆ ಸ್ವಲ್ಪ ತೊಂದರೆ ಆಗಿದೆ, 2 ವರ್ಷ ಆಯ್ತು.
ಹಾಂ, ಧನುರ್ರಾಶಿಗೆ ಮಗಳದೇನು ನಕ್ಷತ್ರ?
ಅವರೆಲ್ಲ ಆಚೆ ಗೀಚೆ ಎಲ್ಲೂ ಹೋಗ್ತಾ ಇಲ್ಲ. ಮಗಳದು ಇದು ಮೇಷರಾಶಿ, ಭರಣಿ ನಕ್ಷತ್ರ,
ಓ ಭರಣಿನಾ? ಸರಿ, ಓಕೆ ಆಯಿತು. ಈಗ ಮೇಷಕ್ಕೆ ಕುಜಾನೇ ಉಚ್ಚದಲ್ಲಿ ಪರಿವರ್ತನೆ ಆಗಬೇಕು. ಕುಜ ಸೂರ್ಯನ ಜೊತೆ ಕೂತ್ಕೊಂಡ್ಬಿಟ್ಟಿದ್ದಾನೆ. ಆದ್ರಿಂದ ಏನು ಮಾಡಬೇಕು, ಸೂರ್ಯ ಕುಜ ಇಬ್ಬರು ಕೊಟ್ಟಿದ್ರೆ ಎಲೆಕ್ಟ್ರಿಸಿಟಿ ಜಾಸ್ತಿ, ಹಠ ಜಾಸ್ತಿ ಮಕ್ಕಳಿಗೆ. ತಂಪು ಮಾಡಬೇಕು, ತಂಪಿನ ಪದಾರ್ಥಗಳು ಹಾಕು. ಮಗಳು ಚಿಕ್ಕದವಳೆ, ಎಷ್ಟು ವಯಸ್ಸು ಇಲ್ವಾ?
17 ವರ್ಷ ಗುರುಗಳೇ.
ದೊಡ್ಡವಳೆ, ಮತ್ತೆ ಮತ್ತೆ ಕೇಳುವಂಥವಳು. ಕಾಲು ಗೆಜ್ಜೆ ಹಾಕು, ಕೂದಲು ಕತ್ತರಿಸ್ಬೇಡ ಅನ್ನೋ, ಬಾಯಿ ಮುಚ್ಕೊಂಡು ಮನೇಲಿ ಕೂತ್ಕೊಳ್ಳೋಕೆ ಕೇಳೋಕ್ಕೆ ಅವಳಿಗೇನು ಅಂದರೆ ಸೌಮ್ಯತೆ ಕಲಿಸ್ಬೇಕು. ಒಂದು, ನಿನಗೆ ಧನುರಾಶಿಗೆ 7.5 ಬಿಟ್ಟು ಹೋಗಿದೆ. ತಂದೆಗೆ ಮಗಳಿಗೆ ಶುಕ್ರಾದಿತ್ಯ ಸಂಧಿ ಒಂದು ಮಾಡಿಸ್ಕೋಬೇಕಾದ್ರೆ ನಿನ್ನ ಮಗಳಿಂದ ತಂದೆಗೆ ಹಾರ್ಟ್ ಅಟ್ಯಾಕ್ ಬರುತ್ತೆ ಅಂತ. ಮೇಷರಾಶಿಯಲ್ಲಿ ಸೂರ್ಯನ ಜೊತೆಗೆ ಅಕಸ್ಮಾತ್ ಕೇತುನು ಇದ್ದರೆ ತಂದೆಗೆ ಹಾರ್ಟ್ ಅಟ್ಯಾಕ್ ಮಾಡುತ್ತೆ ಮಗಳ ಜಾತಕದ ಪ್ರಕಾರ ಅಂತ ಹೇಳುತ್ತೆ. ಒಂದು ಶುಕ್ರಾದಿತ್ಯ ಸಂಧಿ ಹೋಮ ಅಂತ ಒಂದು ಯಾವ್ದಾದ್ರು ದೇವಸ್ಥಾನದಲ್ಲಿ ಆ ಸಂಧಿ ಹೋಮವನ್ನು ಮಾಡಿಕೊಂಡ್ರೆ ಆದಿತ್ಯ ಅಂದರೆ ತಂದೆ, ಶುಕ್ರನ ಮುಖಾಂತರ ಬರ್ತಕ್ಕಂಥ ಆಪತ್ತು ಪರಿವರ್ತನೆ. ಅದಕ್ಕೆ ಏನು ಹೇಳುತ್ತೆ, ಮಗಳು ಕೂದಲು ಕತ್ತರಿಸಿದ್ರೆ ತಂದೆಗೆ ವ್ಯಯ, ಮಗಳಿಗೇನೇ ಆದರೂ ತಂದೆಗೆ ತೊಂದರೆ, ಸ್ವಲ್ಪ ಕೈ ಗೂಡ್ತಾ ಇಲ್ಲ ಅಂತ ನಿನಗೇನು ಅನಿಸ್ತಾ ಇದೆ ನಾಗರಾಜು, ಅದನ್ನೆಲ್ಲ ಮಗಳ ಮುಖಾಂತರ. ಸೊ ಅದಕ್ಕೊಂದು ಶಾಂತಿ ನೀನು ಶುಕ್ರಾದಿತ್ಯ ಸಂಧಿ ಹೋಮ ಅಂತ ಜ್ಞಾಪಿಸಿಟ್ಕೋ, ಖಂಡಿತ ಒಳ್ಳೇದಾಗುತ್ತೆ. ಈ ಗ್ರಹಣದಿಂದ ಯಾವುದೇ ತೊಂದರೆಗಳು ಇಲ್ಲ. ಮಗಳಿಗೆ ಮಾತ್ರ ಏನು ಹೇಳಬೇಕು ಅಂದರೆ ತಂಪಾದ ಪದಾರ್ಥ ತಗೋ, ಉಷ್ಣ ದೇಹ ಉಷ್ಣ ಕಮ್ಮಿ ಮಾಡ್ಕೋ ಅಂತ ಹೇಳು. ಅಷ್ಟು ಮಾಡಿದ್ರೆ ಸಾಕು. ಮನೆ ದೇವ್ರನ್ನ ಮಾತ್ರ ಬಿಡಬೇಡಿ, ಲಕ್ಷಣ ಪ್ರಾರ್ಥನೆ ಮಾಡ್ಕೊಂಡು ನಮಸ್ಕಾರ ಮಾಡ್ಕೊಂಡು ಇರಿ. ದೇವರು ಭಗವಂತ ಖಂಡಿತ ಕಾಪಾಡ್ತಾನೆ, don't worry.
ಧನ್ಯವಾದ ನಾಗರಾಜ್ ಅವರೇ ಕರೆ ಮಾಡಿದ್ದಕ್ಕೆ. ಈಗ ಮತ್ತೊಬ್ರು ಕಾಲರ್ ಇದ್ದಾರೆ. ನಮಸ್ಕಾರ, ನಮ್ಮ ಧ್ವನಿ ಕೇಳಿಸ್ತಾ ಇದೆಯಾ?
ಹಾಂ ಮೇಡಮ್, ಕೇಳಿಸ್ತಾ ಇದೆ.
ಏನ್ ನಿಮ್ಮ ಹೆಸರು?
ನನ್ನ ಹೆಸರು ಸಂತೋಷಿ, ಬೀದರಿಂದ ಮಾತಾಡ್ತಿದ್ದೀವಿ.
ಏನ್ ಕೇಳಬೇಕಿತ್ತು ಸಂತೋಷಿ ಅವರೇ?
ನಮಗೆ ಪ್ರೆಗ್ನೆಂಟ್ ಇದ್ದೀವಿ ಮೇಡಮ್, ನಾವು ಎಷ್ಟು ಸಮಯದಿಂದ ಪಾಲಿಸ್ಬೇಕು ಅನ್ನೋದು ಕೇಳೋದಿತ್ತು.
ಓಕೆ, ಗುರುಗಳಿದ್ದಾರೆ, ಮಾತನಾಡಿ, ಖಂಡಿತ ನಿಮ್ಮ ಪ್ರಶ್ನೆಗೆ ಉತ್ತರ ತಿಳಿಸ್ಕೊಡ್ತಾರೆ.
Hello,
Hello sir.
ಹೇಳು,
ಹಾಂ, ನಾವು ಪ್ರೆಗ್ನೆಂಟ್ ಇದ್ದೀವಿ ಸರ್, ಎಷ್ಟು ಸಮಯದಿಂದ ಪಾಲಿಸ್ಬೇಕು ಸರ್ ಪ್ರೆಗ್ನೆಂಟ್ ಇದ್ದಿನವರು?
ಏನು ಪಾಲಿಸ್ಬೇಕು? ಎಲ್ಲಿಂದ ಮಾತಾಡ್ತಿರೋದು?
ಬೀದರ್ ಹಿಡ್ದು ಮಾತಾಡ್ತಿದ್ದೇವೆ ಸರ್. ಮಲ್ಕೋಬಾರ್ದು ಅದೆಲ್ಲ ಅಂತಾರಲ್ಲ ಸರ್, ಯಾವ ಟೈಮಿಂದ ಪಾಲಿಸ್ಬೇಕು ಅನ್ನೋದು.
ನೀನು ಪಾಡಿಗೆ ಲಕ್ಷಣವಾಗಿ ಮಲ್ಕೊಳ್ಳಮ್ಮ ಸಂತೋಷಿ. ಇದು ಮೊದಲನೇ ಮಗುನ ಎರಡನೇ ಮಗುನ?
ಎರಡನೇ ಮಗು ಸರ್.
ಆಯ್ತು, ತಲೆ ಕೆಡಿಸ್ಕೋಬೇಡ. ಮೊದಲನೇ ಮಗುನೇ ಆರೋಗ್ಯ ಹುಟ್ಟಿದೆ, ಎರಡನೇ ಮಗು ಸಂತೋಷವಾಗಿ ಹುಟ್ಲಿ ಅಂತ ಪ್ರಾರ್ಥನೆ ಮಾಡ್ಕೋ. ದೇವ್ರ ಪ್ರಾರ್ಥನೆ ಮಾಡಿಕೊಂಡು ಮನೇಲಿ ಊಟ ಉಪಚಾರ ಎಲ್ಲ ಸಾಯಂಕಾಲ 6:30 ಒಳಗೆಲ್ಲ ಮುಗಿಸ್ಕೋ.
ಹಾಂ ರೀ.
ಆರಾಮಾಗಿ ನಿನ್ನ ಪಾಡಿಗೆ ನೀನು ದೇವ್ರ ಪೂಜೆ ಪುನಸ್ಕಾರ, ಮನೆ ದೀಪ ಹಚ್ಚೋ, ದೇವ್ರ ಪ್ರಾರ್ಥನೆ ಮಾಡು.
ಹಾಂ.
ರೂಮಲ್ಲಿ ಕೋಣೆಯಲ್ಲಿ ಇರು. ಗರ್ಭಿಣಿ ಆಗಿರೋದ್ರಿಂದ ಹಸಿರು ವಸ್ತ್ರ, ಆದಷ್ಟು ಹಸಿರು ಬಟ್ಟೆಗಳನ್ನು ನೀನು ಹಾಸುವ ಜಾಗದಲ್ಲಿ ಮಲ್ಕೊಳ್ಳೋವಾಗ ಹಸಿರುದು ದಿಂಬ ಕೆಳಗೆ ಒಂದಿಷ್ಟು ದರ್ಬೆ ಇಟ್ಕೋ. ಒಂದು ಹಾಲ್ಗೆ ಅಕಸ್ಮಾತ್ ನೀರು ಕುಡಿಯೋಕ್ಕೆ ಒಂದಿಷ್ಟು ದರ್ಬೆ ಪೂರ್ತಿ ಹಾಕೋಬೇಡ, ಒಳಗೆ ಕುಯ್ದೋಗುತ್ತೆ. ತುದಿಗಳ ಮಾತ್ರ ನುಣಿಗಳನ್ನು ಒಂದಷ್ಟು ಕತ್ತರಿಸಿ ಹಾಲಲ್ಲಿ ಹಾಕೊಂಡು ಕುಡಿ.
ಹಾಂ.
ಒಳಗಡೆ ರಕ್ಷೆ ಇರುತ್ತೆ, ಗರ್ಭರಕ್ಷಾಂಬಿಕಾ ದೇವಿ ಸ್ಮರಣೆ ಅಂತ ಸ್ಮರಣೆ ಮಾಡ್ಕೋ. ಇನ್ನೇ.